ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸಂತೋಷ್ ಎಸ್ ವಿ, ನಿರ್ದೇಶಕರು ಮತ್ತು ಡೀನ್, ಹಾಸನ ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಹಾಸನ. ನಮ್ಮ ಜೊತೆಗೆ ಡಾಕ್ಟರ್ ಪ್ರವೀಣ್ ಅವರು, ಆರ್ ಎಮ್ ಒ ಅವರಿದ್ದಾರೆ. ಹಾಗೆ ಡಾಕ್ಟರ್ ರಾಮನಾಥ್ ಅವರು ನಮ್ಮ ಇಮ್ಸ್ಟಾ ಪ್ರೆಸಿಡೆಂಟ್ ಅವರು, ಹಾಗೆ ನಮ್ಮ A E engineer P of K H S D P Rashmi madam ಇದ್ದಾರೆ, ಹಾಗೆ ಮುನೀರ್ ಪಾಷಾ ಅವರಿದ್ದಾರೆ. ಸೊ ಈ ನಮ್ಮ ಆಸ್ಪತ್ರೆ ಏನು ಸೆವೆನ್ ಫಿಫ್ಟಿ ಬೆಡೆಡ್ ಹಾಸ್ಪಿಟ್ಲು, ಅದರಲ್ಲಿ ಇದು five fifty bedded hospital, teaching hospital ಈಗ ನೋಡ್ತಾ ಇದ್ದೀರಾ. ಈ ಹಾಸ್ಪಿಟ್ಲಿಗೆ ನಾವು ರೇನ್ ವಾಟರ್ ಹಾರ್ವೆಸ್ಟಿಂಗ್ನ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಸೊ ಈ ರೇನ್ ವಾಟರ್ ಹಾರ್ವೆಸ್ಟಿಂಗ್ ಇದಕ್ಕೆ ನಮಗೆ ಕ್ಯಾಚ್ಮೆಂಟ್ ಏರಿಯಾ ಬಂದುಬಿಟ್ಟು fifty eight thousand square feet ಇದೆ. ಇದು ಫೋರ್ ವಿಂಗ್ಸ್ ಮಾಡಿ ಮಾಡಿಕೊಂಡು ಒಂದು ವಿಂಗಲ್ಲಿ fourteen thousand five hundred square foot area catchment area ನಮಗೆ ಸಿಗುತ್ತೆ. ಆ ಒಂದು ಈಚ್ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಒಂದು ಹದಿನಾರು ಲಕ್ಷ ಮೂವತ್ತು ಸಾವಿರದ ಐದುನೂರ ಎಪ್ಪತ್ತಾರು ಲೀಟ್ರು ವಾಟ್ರು ಒಂದು ವರ್ಷಕ್ಕೆ ಕಲೆಕ್ಟ್ ಆಗುತ್ತೆ. ಹೀಗೆ ನೋಡಿದ್ರೆ ನಮಗೆ ಒಂದು ಟ್ವೆಲ್ ಪಾಯಿಂಟ್ ಒನ್ ಸೆಂಟಿಮೀಟರ್ ರೈನ್ಫಾಲ್ಗೆ ನಮಗೆ ಇಷ್ಟು ಎಕ್ಸ್ಪೆಕ್ಟೆಡ್ ವಾಟರ್ ಕಲೆಕ್ಷನ್ ಆಗುತ್ತೆ. ಇದನ್ನು ನಾವು ರೀಚಾರ್ಜ್ ಆಫ್ ಬೋರ್ವೆಲ್ಗೆ ಹದಿನಾರು ಲಕ್ಷ ಏನು ವಾಟರ್ನ ಯೂಸ್ ಮಾಡ್ತಾ ಇದ್ದೀವಿ. ಹಾಗೆ ರೀಸೈಕ್ಲಿಂಗ್ಗೆ ನಲವತ್ತೊಂಬತ್ತು ಲಕ್ಷ ನೀರು ಉಪಯೋಗ ಆಗುತ್ತೆ. ಹಾಗೆ ಸರ್ಫೇಸ್ ವಾಟರ್ ರೀಚಾರ್ಜಿಂಗಿಗೆ ಒಂದು ಹದಿನೈದು ಲಕ್ಷ ಲೀಟ್ರು ಯುಟಿಲೈಸ್ ಆಗುತ್ತೆ. ಸೊ ಟೋಟಲ್ ನಮಗೆ ಬರೀ ಇದು ಮೇಲ್ಗಡೆ ಸರ್ಫೇಸ್ ಏನು ಬಿಲ್ಡಿಂಗ್ ಮೇಲೆ ಕಲೆಕ್ಷನ್ ಆಗ್ತಕ್ಕಂಥ ವಾಟರು ಒಂದು six point five lakhs sixty five sorry sixty five lakhs water ಇದು ಲೀಟರ್ಸ್ ಏನಿದೆ, ಸೊ ಅದು ನಮಗೆ ರೀಚಾರ್ಜ್ ಆಫ್ ಬೋರ್ವೆಲ್ ಮತ್ತು ರೀಸೈಕ್ಲಿಂಗ್ಗೆ ಯುಟಿಲೈಸ್ ಮಾಡ್ತೀವಿ. ಹಾಗೆ ಸರ್ಫೇಸ್ ವಾಟ್ರು ಕೂಡ ಸೇರಿಸಿದರೆ ಟೋಟಲಿ ನಮಗೆ ಎಂಬತ್ತು ಲಕ್ಷ ಲೀಟ್ರು ನಾವು ಈ ಒಂದು ರೇನ್ ವಾಟರ್ ಹಾರ್ವೆಸ್ಟಿಂಗು ಮತ್ತು ನಮಗೆ ಬೇರೆ ಕಲೆಕ್ಷನ್ ಆಗ್ತಕ್ಕಂಥ ವಾಟ್ರ್ ಎಲ್ಲದೂ ಕೂಡ ನಾವು ಯುಟಿಲೈಸ್ ಮಾಡ್ಕೊತಾ ಇದ್ದೀವಿ. ನಮ್ಮ ಹಿಮ್ಸ್ ಸಂಸ್ಥೆಯಲ್ಲಿ ಈ ಮಳೆ ನೀರು ಕೊಯ್ಲಿಂದ ನಮಗೆ ಯುಟಿಲೈಸ್ ಆಗ್ತಾ ಇದೆ. I think this is an role model for all the buildings of Hassan as well as well as for other medical colleges. ನೋಡಿ, ಈಗ ನೀವು ಇಲ್ಲಿ ನೋಡ್ಬೋದು, ಈಗ ರೇನ್ ವಾಟರ್ ಏನಿದೆ ಮೇಲ್ಗಡೆ ಅದೆಲ್ಲ ಬಂದುಬಿಟ್ಟು ಕಲೆಕ್ಷನ್ ಆಗುತ್ತೆ ಈ ಪಾಯಿಂಟಲ್ಲಿ. ಸೊ ಇಲ್ಲಿ ಕಲೆಕ್ಷನ್ ಆಗಿರ್ತಕ್ಕಂಥದ್ದು this will be pumped by two motors to this filter. ಈ ಕಡೆ ಏನಿದೆ ಅದು ಕಾರ್ಬನ್ ಕಾರ್ಬನ್ ಫಿಲ್ಟರ್ ಇದೆ ಅದರಲ್ಲಿ. ಸೊ ಆ ಫಿಲ್ಟ್ರಲ್ಲಿ ಕಲೆಕ್ಷನ್ ಆಗಿಬಿಟ್ಟು ಅದು ಪ್ಯೂರ್ ಆಗಿ ಪ್ಯೂರಿಫಿಕೇಷನ್ ಆಗಿ then it will be collected into ಅಲ್ಲೊಂದು ಕಲೆಕ್ಷನ್ ಪಾಯಿಂಟ್ ಇದೆ. ಈ ಆಸ್ಪತ್ರೆಗೆ ಒಂದು ಫೈವ್ ಲ್ಯಾಕ್ ಲೀಟರ್ಸ್ ಕಲೆಕ್ಷನ್ ಆಗುತ್ತೆ ಅಲ್ಲಿ. ಸೊ ಹಾಗೆ ಬೇರೆ ಬೇರೆ ಕಡೆ ನಮ್ಮದು ಟೋಟಲ್ ನಮ್ಮ ಆಸ್ಪತ್ರೆಯಲ್ಲಿ ತ್ರೀ ಹಾಸ್ಪಿಟ್ ತ್ರೀ ಬಿಲ್ಡಿಂಗ್ಸ್ ಇದೆ. ಒಂದು ಎಮ್ ಸಿ ಎಚ್ ಬಿಲ್ಡಿಂಗು, ಒಂದು ಇದು ಟೀಚಿಂಗ್ ಹಾಸ್ಪಿಟ್ಲ್ ಬಿಲ್ಡಿಂಗ್ ಮತ್ತು ಕಾಲೇಜ್ ಬಿಲ್ಡಿಂಗ್. ಎಲ್ಲದಕ್ಕೂ ಕೂಡ ನಾವು ಈ ಒಂದು Rain water harvesting ಇಂಪ್ಲಿಮೆಂಟ್ ಮಾಡಿದ್ದೀವಿ. ಹಾಗೆ ಇನ್ನು ನಮ್ಮದು ಹಾಸ್ಟೆಲ್ ಬಿಲ್ಡಿಂಗ್ ಇದೆ, ಕ್ವಾರ್ಟರ್ಸ್ ಬಿಲ್ಡಿಂಗ್ ಇದೆ, ನರ್ಸಿಂಗ್ ಕಾಲೇಜ್ ಬಿಲ್ಡಿಂಗ್ ಇದೆ. ಇದೆಲ್ಲದಕ್ಕೂ ಕೂಡ ನಾವು Rain water harvesting ಈ ಒಂದು ಫೈನಾನ್ಷಿಯಲ್ ಇಯರ್ನಲ್ಲಿ ನಾವು ಎಫ್ ಸಿ ಅಲ್ಲಿ ನಾವು ಕ್ಲಿಯರೆನ್ಸ್ ತೊಗೊಂಡು ಅದನ್ನು ಕೂಡ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಭಾಳ ನನಗೆ ಖುಷಿಯಾಗುತ್ತೆ. I thank all the engineers also for doing this, and I also thank our principal secretary for approving the budget for doing this. Total ಎಷ್ಟು ಮೇಡಮ್ ಅದು ಬಡ್ಜೆಟ್? ಮುಂಚೆ ninety lakhs, ninety five lakhs ಒಂದು ಬಡ್ಜೆಟಲ್ಲಿ ಇದೊಂದು ಇಂಪ್ಲಿಮೆಂಟ್ ಆಗಿರ್ತಕ್ಕಂಥದ್ದು. ಸೊ ನಾನು ಇದು ಮಾಡಿರ್ತಕ್ಕಂಥವ್ರಿಗೂ ಕೂಡ ಧನ್ಯವಾದ ಹೇಳ್ತೀನಿ. Thank you.
Recycling.